ಏ ಜೀವನ್.
ಕೇಂದ್ರ. ಅದೇ ಮ್ಯೂಟ್ ಮಾಡ್ಕೋ ಬನ್ನಿ.
ಎಂಕ್ಲೆದಲ್ಲ ಪೋಡಿಗೆಜ್ಜಿ ಬರಿತ ಏರ್ಲ ಪಂಡೆರ್ ಎಂಕುಲು ಏರೆ ಏರೆಲ್ಲ ಒಂದು ಮಲ್ ಪೂಜಾ ದಾದಾನ್ ಪರ್.
ಅತ್ತೆ ಮಮ್ಮಿ ಎಲ್ಲೆ ಡೆಂಚೇನೆ.
ಯಾರು ಎಲ್ಲೆ ಎಂಕುಲ ಒಂಜೆ ವರ್ಷ ಬಾತೆ. ಕಂಪಿತ ದೂರ.
ನೀನು ಕಂಪನಿ ಪಾಡುಚೆ.
ನಮಸ್ಕಾರ ಮಾತ್ರೆಗ, welcome to ManishShettyVlog. ಸಂಜೆ ನೀ ತುಲ್ಲೇರು ತುಲ್ಲೆ ಅವನು ಇನ್ನು ಎಂಕಲ ಇಲ್ಲಡೊಂಜಿ ಟೀ ಫಿಟ್ ಮಲ್ಪರ ಬರೊಂದುಲ್ಲೆಲ್ಲ ಅಗರಿರ್ದು ಒಂಜಿ ವೆರಿ ಸ್ಪೆಷಲ್ ಪರ್ಸನ್ ಬರೊಂದುಲ್ಲೇರು, ಸಕಲ ಕಲಗಳ ವಲ್ಲಭ. ಅಂಚಿನಿ ಬೊಕ್ಕ ಪನ್ಪೆ ಆಜ ನಾನು ತೊಯ್ಯ ಪಂಡ ಇತ್ತೆ ಕತ್ತಲೆ ಆತಂಡು ಮೆತ್ತರೇನು ಓಲ್ ಕೊಲ್ಲಿರು ಎಂಕ್ಲೊಂಚೂರು ಕತ್ತಲೆಡುಲ್ಲ. ಅಂಚನೆ ಏರ್ ಮಾತ ಎಂಜಿ ಎಂಕ್ಲೊಂಜಿ ಚಾನಲ್ ಸಬ್ಸ್ಕ್ರೈಬ್ ಮಲ್ಪುಜೆರ್, ಅಡೆಗೊಂಜಿ ಬೆಲ್ ಬಟನ್ ಒತ್ತುದು ಸಬ್ಸ್ಕ್ರೈಬ್ ಮಲ್ಪುಲೆ. ಬಾರಿ ಬಂಗೋಡುಲ್ಲ ಕತ್ತಲೆಡ್. ನೇ ಬತ್ತನು ಸ್ಪೆಷಲ್ ಪರ್ಸನ್ ಧೀರ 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 ಈ ಸುಲ್ತಾನ್ ಈರ್ ದೂರ ಹಿಮಾಲಯ ಬಿದಾರ್ ದಿನ. They ಸಕಲ ಕಲ ವಲ್ಲಭ they main ಈ ಜನ ಮಲೆ ಪೋಯ್ ಬೊಕ್ಕ ಹೆಂಗೆ ಟಿವಿ ಅನ್ಬೋದು ನೆಟ್ ರೋಡ್ ದಿಯಾರೆ ಓಲ್ ದಿಯಾರೆ. They ಈ ಜನ ಮೈನ್ ಇಂಜಿನ ಈ ಜನ ಟ್ರಕ್ಕಿಂಗ್ ಹೋಯ್ತು ನಾವು. ತುಳುನಾಡದ ತುಳುನಾಡದ ಒಂಜಿ ಕಲಾವಿದರು, ಬೆಸ್ಟ್ ಕಲಾವಿದರು.
ಎಷ್ಟು ಕಲಾವಿದೆ.
ಅವನ ಪೂರ ಬಣ್ಣದ ಕಟ್ ಮಲ್ಪರದಿ ಕುನಿ ಏರೆಗ್ಲ ದಾದನ್ ಸಮೋಸ ಉಂಡ?
ಒಂದು ಸಮೋಸ.
ಸಮೋಸ ಪಪ್ಸ್ ಪೂರ ಬೋಡಿತ್ತು ಮಲ್ಲೆ ದೊಡ್ಡ ಬೋಡ ಸಮೋಸ ಪಪ್ಸ್ ಮಾತ ಹೆಚ್ಚಿಗೆ ಬೋಡಿದಲ್ಲ ಶಾಲೆ ಕೊನಾರ ವಿನ್ನಿ ಅರ್ ಕೊರ್ಪೇರು ಅರ್ ಹುಷಾರ್ದಿ ಅಂಬಾಡೆ ಬರ ಮಲ್ಪನೇಟ್ ಡೆಲ್ದಿ ಬಲೆ ಸರ್ ಪೋದು ವರ್ಕ ನಮ್ಮ ಓ ಮಲ್ಪೋಡು. ಅವೆಂಚ ಎಂಚ ಬೋಡು ಬೆಲ್ಟ್ ಮಾತಾಡು ನೆತ್ತುಲೆ ಹೆಂಗ ನೆಕ್ಕು ಟ್ರಕ್ಕಿಂಗ್ ಬೈದಿಲ್ಲಕ ಬೈದಿನಿ ಈ ಜನ ಪೂರ ಅವ್ರು ಡಬ್ಬೆ ಮಾತ ಒಂದು ಪಪ್ಸದ ಮಾತ ಹೇ ಅಮ್ಮ they ಮೇರ ಬುದಾರ್ ಶಿವನ್ ಪಂದ್ ಸಕಲ ಕಲ ವಲ್ಲಭ. ಹಾಂ ಎಸ್, ನಮ್ಮ ಇಲ್ಲಿ ಟಿವಿದ ಮೈನ್ ಮೈನ್ ಓಲ್ಲಿ ತೋಜಿಲ್ಲ ಜನ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದವರು. ಈಗ ತೂದಿಪ್ಪಾರೆ ಸಂಘ ಬಿಟ್ಟರು ಒಂದು ಅದ್ಭುತ ಕಲಾವಿದರು. ಮೇರ ಪೊಪ್ಪನ ಬಗ್ಗೆ ಹೊರಡು ನಾಡ ಅವರು ಯಕ್ಷಗಾನ ಕಲಾವಿದರು. ಓ ಅವ್ರು ಇದು ಬರ್ತೇನೆ.
ಏ, ನಿನ್ನ ಒಂಜಿ ಶೂಟಿಂಗ್ ಹುಡುಗಿಯಲ್ಲ ಮೂಲಿಯ ದಾಸರಗುಡ್ಡೆ ಹೆಬ್ರಿದ ಹೆಬ್ರಿದ ಹಾಕ್ಲಿ.
ಎಂದಿನ? ಅಂದು ಗೊತ್ತಾ?
ನಾಯಕನ ಅಗ್ಲಿ ನಾಯಕನ.
ಹಾಂ.
ಅವಳು ಇತ್ತು ಹಿಂಗೆ ಆದೆ ನವನ್.
ಅಂದ.
ಶೂಟಿಂಗ್ ಕ್ಯಾಮರಾ ಏನಾಯ್ತಾ, ಅವ್ರು ಸ್ಟುಡಿಯೋ ಬರೋಣ ಮಾರಾಯ.
ಓಲ ಎಬ್ರಿಡ?
ಮತ್ತು ಮೂರು ದಾಸರಗುಡ್ಡೆ.
ಆಯ್ ಜವನಿ ಕುದ್ದಿದೆ ಜವನಿ.
ಜಯ ತುಪ್ಪನಿಯ ಆಯ ಸ್ಟುಡಿಯೋ ಉಂಟು ಆಯನ ಆಯನ ಪೊಪ್ಪ ತಾಲೂಕು ಪೋಸ್ಟ್ ಇಲ್ಲ ವೈದ್ಯರಿಗೆ.
ತುಲೆ.
ರಪ್ಪ ಒಂದೇ ದರ್ಶನ ಬಾಕಿ ಇತ್ತು.
ಏ ಜೀವನ್. ಹಾಂ, ಇಂಚ ಮಾತ ತೆತ್ತು ಪೂರ್ಣ ನಾಲ್ಕು ಪೇಜ್ ದಿಯೋರು. ಏನು ಫೋನ್? ಓ, ಎಲ್ಲ ಒಟ್ಟಿಗೆ ಒಂದೇ ಮೊಬೈಲ್ ನಮ್ಮ ಸೇಮ್ ಮೊಬೈಲ್.
ಹಲೋ ಹಲೋ.
ಅರೆ, ಫೋನ್ ಬರ್ತದೆ. ನಾನು ಒಂದೇನು ಬಿಡ್ದು ಬೇತೆ ಟೀ ಕರಬೇಕು.
ಹಾಂ.
ಇದನ್ನೇ.
ಹಾಂ, ಇದೊಂದು ನಮಗೆ ಅರ್ಧ ಗಂಟೆ ಅಷ್ಟೇ.
ಓ.
ಅದು ಹ್ಞೂ.
ಪಿನ್ನ.
ಹಾಂ ಹಾಂ ಹಾಂ.
ಬಿಲ್ ಟಿವಿ ತಿಕ್ಕಾರೆ ಸ್ಕ್ರೂ ಪಾಡ್ನ ಬಿಲ್ ಮೈ ಅಟ್ಲೆ ಇದನ್ನ ಸ್ಕ್ರೂ ತಿಕ್ಕಾದಿರ ಫೋನ್.
ನಾನು ಡೈಲಾಗ್ ಗಮ್ಮತ್ತಿತ್ತು. ಆಯ್ತು ಮನುಷ್ಯ.
ಎಂಕೆ ಕಾಲ್ ಮಾಡ್ತೈತ ಎಂಕ್ ಬಾಕಿದ ನಿಮ್ಗೆ ಗೊತ್ತೊಂದಿದ್ದು ಮಾರ ಒಕ್ಕರ ಅಪ್ಪು ಮಾರ.
ನೆರ್ಚಿನ ಜಡ್ಡ.
ಹೆಂಗ್ ಗೊತ್ತಾ ಅಂಚ ಆ ಸ್ಲ್ಯಾಂಗ್ ಬಂದ ಎಣ್ಣೆ ಮುಂದೆ ಪೀಸ್ ಆದಿಪ್ಪು.
ಫಸ್ಟಿಗೆ ಹಂಗೆ ಲೆಕ್ಕ ಬಾರ್ದಿತ್ತೆ ಫೋನ್ ಮಾಡ್ತೀನಿ ಅವ್ರು ಆ ಮಲ್ದಿತ್ತಲ್ಲ ತಾಮೆಗ್ದಿ ರಪ್ಪ ಪಾತಿರ್ಲ.
ಒಂದೇ ಉಂತಲೇ ಇದೆ ಹೆಚ್ಚಿನ.
ಬಾರ್ದು ತಿಕ್ಕವ.
ಏರಿಯಾ ಡ್ರಿಲ್.
ಮುಂತ ಕುಮಾರ ಕೊರಿಯನ್.
ಹ್ಞೂ, ಗೋಪೆ.
ಕೊರಿಯನ್.
ಕೊರಿಯನ್ ಅವೇ ಲೇಟ್ ಅನ್ನ ಎಣ್ಣೆ ಎಲ್ಲ ಬೋರ್ಡ್ ಹಚ್ಚಿ ಓಕೆ ಓವರ್ ಆಕ್ಟಿಂಗ್ ಮಾಡ್ಬೋಡ್ಚಿ ಕಮೆಂಟ್.
Over acting.
ಇಡೀ ಪಾರ್ಟಿ ನಿಮ್ಮ
ಇದು ಲಾಸ್ಟ್ ಇದೆ ಫೋಟೋ ಓಡಿತ್ತು ಇಲ್ಲ ಇಂಚ ಡ್ರಿಲ್ ಬರ್ತದೆ ಒಂಜಿ ಟಿವಿದಲ್ಲಿ ಕುಂತ ಫೋಟೋ ಪರಂಡೆ ಇಂಚ ಇಲ್ಲ ಪೂರ ಬರ್ತದೆ ಕಂಚೆನೆ ಸ್ಟ್ರಿಕ್ಟ್ ಆಯ್ತು ವ್ಯಾಪಾರ.
ಈ ಅಂಚೆ. ನಾನು ಮರಲೇ ನಮ್ಮ ಸಂಘದ ಜವನ.
ಒಂಜೆನ್ನ ಪೊಪ್ಪ ಸ್ಟ್ರಿಕ್ಟ್ ಇತ್ತೇರು ಬೊಕ್ಕ ಯಾನೆ ಕೈ ಕೊಡು.
Tray tray.
ಉಂದಾ? ಹಾಂ.
ಬ್ಲಾಕ್ ಕಪ್ಪಲ್ಲ.
ಗರ್ನಲ್ ಸುಗುರ್ಲ.
ಬರಿದ ಲಕ್ಕ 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 ಅನ್ಕೊಂಡು. ಐದು ಒಂಜಿ ಗೋಡೆಗೆ ಅವು ಒಂದು ಪಂಡ ಪಾಂತೆ ಮತ್ತೆ ಮೂರು.
ಬಣ್ಣ ಹುಡುಕುದಿ.
ಅಂದೆ ರೈಟ್ ಪೋಯಿ ದೂರ. ಇನ್ನು ಎಂತ ಕಂಪನಿ ಉಂಟಾ? ಸ್ಯಾಮ್ಸಂಗ್ ಟಚ್ ಡಿಸ್ಪ್ಲೇ.
ದಾಲೆಜ್ಜಿ ನೆಟ್ ಆಡಿಟ್ ಎಲ್ಲ.
ಟಾಸ ಕೊಡುದು.
ಎಂಚ ಅದು ಅವರು ಒಂದಿಟ ಟಿವಿ ಉಂಡು ಲಾಸ್ಟ್ ವಾರ 1.5 ಸಾವಿರ. ಮುರಣಿ ಸಾಹೇಬರು ಏತೆ ಗೇನಿ ಗೊತ್ತುಂಟು? ಏತ್ ಬನ್ನಿ, ಏತ್ ಬರ್ಲಿಕ್ಕೆ ಏತ್ ಟಿವಿ ಉಂಡು, ಡೂಮ್ ಟಿವಿ ಏತಕ್ಕೆ 150 ರೂಪಾಯಿಗೆ. ಆರು ಯಾರು ಪನ್ಪಿನ ಕೂಡ ಅವು ದುಂಬದೆ ಟಿವಿ 100 ರೂಪಾಯಿ ಬರುವಲ್ಲಿಗೆ. ಇಂಚ ಮತ್ತೊಂದು.
ಒಂದು ಇಂಕೊಂಜಿ ಮೊಬೈಲ್ ನಿನ್ನ ಕ್ಯಾಮರಾ ಉಂಡ, ಕ್ಲಾರಿಟಿ ಉಂಡ.
ಒಂದು ಅವೆಲ್ಲ.
ಕ್ಯಾಮರಾ ಬ್ಲರ್ ಗೊತ್ತಲ್ಲ ತೋರಿನ.
ಅತ್ತೆ ಒಂಜತೀರ ಅವು ಕ್ಯಾಮರಾ ಒಂಜದ.
ಬ್ಲರ್ ಅವತ್ತು ಬ್ಲರ್ ಗೊತ್ತಲ್ಲ.
ಶೋಕ್ ದೆಪ್ಪೆ ಮೇಕಪ್.
ಅದಕ್ಕೆ ಕ್ಯಾಮರಾದ ಲೆನ್ಸ್ ಒತ್ತು. ಜ್ಯೂಸ್ ಎಲ್ಲ ಪೂರ ಆಯ್ತು.
ತುಲೆ ಏತ್ ಜಾಲಿ ಹಿಡ್ದು ಒಂಜಿ ಕಸ್ಟಮರ್ ಎಂಕ್ಲು ಒಂಜಿ ತುಲೆ ಯಾರು ಎಂಕ್ಲೆನ್ ಏತ್ ಜಾಲಿ ಒಂಜಿ ಟ್ರೀಟ್ ಮಲ್ತೊಂದುಲ್ಲೆರ್ ತುಲೆ. ಕಂಪಿ ತಗೊಂಡು ದೂರ.
ನೀನು ತೂತು ಕಂಪನಿ ಇರ್ತದೆ ಪಾಡು ಎಡಿಟ್ ಮಾಡು.
ನಾನು ತೀರ್ಥ ಪಾಡು ಸ್ಯಾಮ್ಸಂಗ್ ಗ್ಯಾಲಕ್ಸಿ.
ಎನ್ನ ಈ ಪರಿಸ್ಥಿತಿ ಮಾಡಿ ಕಂಪಿ ಕೊರ್ಲೆಡ್ಡೆ ಕಂಪನಿ.
ಮೊಬೈಲ್ ದಿಕ್ಕೊಂಡು ಸ್ಯಾಮ್ಸಂಗ್ ಕೊಡುದು ನಲ್ಲ ವೈದ್ಯ.
ಬರ್ರಿಯ.
ಹಾಂ, ಇತ್ತೆ ಬರ್ತುಂಟ.
ಆಯ್ತಾ.
ಯಾಕಂಚೂರು ಮಧು ದಿವಡೆ.
ಮಧು ಊಟಿಗೆ.
ಅಲ್ಲ, ಆತ ಕ್ಲೀನ್ ವರ್ಕ್ ಮಾರ ಅವು ಒಂಜಿ ನಮ್ಮ ಮೊಬೈಲ್ ಮಾರ ಓ ಎನ್ನಲ್ಲ ಸ್ಯಾಮ್ಸಂಗ್.
ಆ ಮಾಡೆಲ್ ಬೇತೆ.
ಎನ್ನ ಮಾಡಲ್ ಬೇತೆ. ಎನ್ನ ನೆತ್ತ ಗೆಂದಲಿಲ್ಲ.
ಕೂಪನ್ ಅಂಗಡಿ ಕೂಪನ್ ಬರುತ್ತೆ ತಿಕ್ಕುಲ.
ಮೂಗು ಉಂಟು ಬಡಿ ಬರ್ತದೆ.
ಮೂಕು ಬಡಿ ಕೃಷ್ಣ.
ಎಸ್ಕಿ.
ಐತಲ್ಲ ಅವಡ ಮಾರ ಫೋಟೋ.
ಮತ್ತೆ ಮಮ್ಮಿ ಎಲ್ಲೇ ಡೆಂಚೇನೆ.
ನಾನು ಎಲ್ಲೇ ಡಿಂಜೆ ಎಂಗ್ರ ಒಂಜೆ ವರ್ಷ ಬಾಧೆ
<laughs> ಒಂದೇ ವರ್ಷ ಬೊಕ್ಕ ನಿಕ್ಕಲ ಜಾಗ ಬೆನ್ನಲ ಫೋಟೋ ಬಾಡ ದೇವ ಜೋಜ.
ಇಂಗ್ಲು ಪಾಂತೆಗದ ಸಾಮ್ರಾಜ್ಯ.
ಇತ್ತಿನ ಉಂಡ.
ಯಾನೆ ಕಡ ಪುಡ್ದೈತೆ ವಾಟ್ಸಪ್.
ಅಂದು ಮಾರೆ. ಆಯ್ತು, ಮನುಷ್ಯನ ತೋಜಿನ ದಾದಂಜ ಅಕ್ಷರ.
ಐದಿನ.
ನಲ್ಲಕ್ಕ ಶುರು ಒಂದು.
ಹಾಂ, ನನ್ನ ದೇವರ ಸತ್ಯ ದೇವರ.
ನಾವು ಜೋಲಿ ಮಾಡಿದ್ದೇವೆ ಮೊನ್ನೆ ಮುರುಡೇಶ್ವರ ಹೋದ ಒಂದು ಬಾಕಿದಾಗ ಮೇವುನ ತೂತೀನಿ.
ಅಣ್ಣ, ಅವೇ ಜ್ವಾಲೆ ಅವ್ರಿಗೆ ನೀರೇ ಹೋಗಿನತ.
ನೀರು ಮಕ್ಕಳು ಜೋಕುಲು ಕಿಟ್ಟ ಕಿಪ್ಪೆ ಮಗೆಲ್ಲ ಮಗೆಲ್ಲ ಬೊಕ್ಕರು ಯಾಯ ಮಾತ್ರ ನೀರು ಕುಲೊಂದು ನಾವು ಜವಾಲಿ ಮಾಡಿ.
ಫ್ಯಾನ್ಸ್ ಇರ್ತಿಲ್ಲ ಯಾರು ಪಾಪ ಹಿಂಗೆ ಕಮೆಂಟ್ ಮಾಡಿ ಮಾರ್ರೆ. ಒಂಜಿ ಜ್ಯೂಸ್ ಬರಲಿ.
ಕೇಂದ್ರ.
ತಂಪು ತಂಪು.
ಅದೇ ಮೀಟ್ ಮಾಡ್ಕೋ ಬನ್ನಿ.
ಅದು ತೂವೆ.
ಕಂಪನಿ ಇರ್ತದೆ ತುಂಬ ಕೊಕ್ಕೋ ಕೋಲ ಕಂಪನಿ ಇಟ್ಟೆ.
ಬೆಚ್ಚಾಯ್ತು. ಅಮ್ಮ ಲೆಕ್ಕ ಮನಸ್ಸಿಗೆ ಮರಳುಗಟ್ಟದ ಮಕ್ಕಳಿಗೆ.
ಅದು ನಾಟಕ ಊರು ಬೇರೆ ಸಿದ್ದಾಟ ಬೈತೀರಾ ನಾಟಕ ದಯಾನಂದ ಒಟ್ಟಿಗೆ ಹೋಗೋದು. ಒಂಜಿ ಪುಚ್ಚೆ ಮಾರೆ ನಾನು ಇದು ಬೇಕು ಪೋಂಜಿ. ಎಸ್, ಓಲ ವರ್ಕ್ ಇತ್ತಿನ ಪಲ್ಲೆ ನಮ್ಮ ಪ್ರದೀಪಾಚಾರ್ಯ ನಮ್ಮೊಟ್ಟು ಗುಲ್ಲೇರು ಫ್ಯಾಬ್ರಿಕೇಶನ್ ಐತೆ ಎಲ್ಲ. ಎಂಕ್ಲು ಒಂಜಿ ಇನ್ಸ್ಟಾಗ್ರಾಮ್ ವಿಡಿಯೋ ಪಾಡುವ ಅವ್ರು ಒಂಜಿ ಮಾಡುವ ದಿನ. ಕಾಮಗಾರಿ ಪ್ರಗತಿಯಲ್ಲಿದೆ ನಮ್ಮದು. ಎಂಕಲ್ನ ಮ್ಯಾನೇಜರ್ ಬೈದೇರು ತೂವೊಂಡ್ರೆ. ಒಂಜಿ ಸೆಲ್ಫ್ ಒಂಜಿ ಹಾಂ ಅಂದ. ಓ ಮಂಜುಮಲ್ ಬಾಯ್ಸ್. ಈಗ ಇತ್ತೆ ಇಲ್ಲಡ್ ಬೇಲಾದ ಎಂಕಲ್ಲ ಮೈನ್ ಫ್ಯಾಬ್ರಿಕೇಶನ್ದಾರು ಬೈದೇರು ಪಂಡ ಎಂಕ್ಲು ಪೂರ ಐಟಮ್ ಕೊನೊಂದಿತ್ತ ಗ್ಲಾಸ್ ತಮತ. ಅಂಚ ಒಂಜಿ ರಡು ಮೂಜಿ ಐಟಮ್ ಬಾಕಿತ್ತುನು. ಅಂಚ ಆರು ಒಣಸು ಬೋತೇರಿಗೆ ಅಂಗಡಿದಾರು. ಅಂಗಡಿ ನಮ್ಮನೆ ಸಿದಾಟೇಡ್ ಎಂಗ್ಲೇ ಲೈಟ್ ಆರು ಎಂಕ್ಲೆ ಮಿತ್ತಿ ಏತ್ ನಂಬಿಕೆ ಉಂಡು ಪಂಡ ಆರು ಪಂಡೇರು ಒಣಸ್ ಮಲ್ತೊಂದುಲ್ಲೆ ಯಾನ್ ಬಣ್ಣ ಒಂಜಿ 4 ಗಂಟೆ ಮೂಜೇರೆ 4 ಗಂಟೆ ಆಪುಂಡು ನಿಕ್ಲೆ ದಾದ ಬೋರ್ಡ್ ಬಾ ತಂದು ಕೈ ಬಾರ್ದು ಕೊನಲೆ ಅಂದ್.
ಅಂಚ ಎಂಕ್ಲೆಗ್ ದಾದ ಮಾತ ಬೋಡು, ಅಂಚ ನಿಕ್ಲೆಗ್ ದಾಲ ಎತ್ತ ಅಲ್ಯೂಮಿನಿಯಂದ ದಾಲ ವರ್ಕ್ದ ಐಟಮ್ಸ್ ಬೋಡಿತ್ತನದಾಂಡ ತಿಕ್ಕುನು ಮಾತೋಡಿ. ಅಂಚ ಸಿದ್ಧಾರ್ಥದ ಅಂಚ ಏರೆಗ್ಲ ಬೋಡಿತ್ತನದಾಂಡ ಒಂಜಿ ಮುಲ್ಪ ಅಂಗಡಿ ಉಂಡು, ಶಾಪ್ ಉಂಡು ಒಂಜಿ, ದೆತೊನ್ಲೆ ಮುಲ್ಪ ಬತ್ತದು. ಬಾರಿ ಕಮ್ಮಿ ರೇಟ್ ಉಂಡು. ಉಮೇಶೇರ್ ಬಂದಾರ ಒಣಸು ಹೋತೇರು. ಅಂಚನೆ ಬಾರಿ ಒಂಜಿ ಪೊರ್ಲುದ ನಮ್ಮ ಅಲ್ಯೂಮಿನಿಯಂ ವರ್ಕ್ ಬೋಡಿತ್ತನದ ಪ್ರದೀಪಾಚಾರ್ಯ ಬೇರೆ ಕಾಂಟ್ಯಾಕ್ಟ್ ಮಲ್ಪುಲೆ. ಎಂಕ್ಲೆ ತಿಕ್ಕಂಡೆ ನನ್ನ ತೂವಡ ಅವ್ರು ಅಲ್ಲಿ ಸ್ವಿಚ್ಚಿನ ಲೈಟ್ ದೆಪ್ಪರೆ ಆಪುಂಡು ನಿಕ್ಲೆ ಅಂಚ ಬಂಗಾದಿತ್ತನ ದಾಂಡ. ಹಾಂ, ಎಸ್, thank you. ಬಾರಿ ಬಂಗೋಡು ತಿಕ್ಕಂಡು. ಇತ್ತೆ ಕುಡೊಂಜಿ ಶಟರ್ ಓಪನ್ ಮಲ್ತೆ ಅಂಚಲ ಕುಡೊಂಜಿ ಶಟರ್ ಓಪನ್ ಮಲ್ ಬರಂಡು. ಎಂಕುಲ್ ನೂರು ನೇರೆಗ್ಲ ಗೊತ್ತಾರೆ ಅಲ್ಲಿ. ಎರಡನೇ ಪ್ರಯತ್ನ. ಓಪನ್ ಉಂಡದು. ಎಂಚ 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 ನಮ್ಮ ಅಮ್ಮಡ ತುಲೆ ಮಂಜುಮಲ್ ಬಾಯ್ಸ್. ಓ ಮಂಜು ಕರೆಕ್ಟ್ ಬನುಡಿ ಪುದರ್ ಸಾ. ಇನ್ನೇಕಲ್ಲ ನಂಗಾಡಿ ಒಂದು ಎಂಚನೆ ಇಂಚ ಬೋಡು. ಬಾರಿ ಬಂಗೋಡು. ರಡ್ನೆ ಶಟರ್ ಓಪನ್ ಮಲ್ತು ಬತ್ತ. ಎಂಚಿನ ಹಿಮಾಲಯ ಇವತ್ತಿನ ಈತು ಬಚ್ಚರು. ಆರು ಒಣಸು ಬೋನ್ ಎಂಕ್ಲೆ ವ್ಯವಸ್ಥೆ ಮಲ್ತ ದೀದು ಪೂರ ಪೋತೇರು. ಎಂಕ್ಲೊಂಜಿ ಕಟ್ ಮಲ್ತೈತೆ ಅಂದೆ ತರೆ ಕರ್ನಾಟಕದ ನಾನು ಮೋಸ್ಟ್ಲಿ ಮುಕ್ಲೆ ಕಮ್ಮಿ ಆಪುಂಡು. ಅಂಚ ಇತ್ತೆ ಮಂಜುಮಲ್ ಬಾಯ್ಸ್ ರಡ್ಡ್ ಜನ ಬೈದೇರು, ಬೊಕ ಬಾಕಿದ ಒರಿ ದಿನ ಉಲ್ಲೇರು. ಆ ಬದಿ ನಾವು ಗಾತೆ ಕಟ್ ಮಲ್ಪರೆ ದಿಕ್ಕುನತ ನಮಕ್ ಏತ್ ಪೀಸ್ ಬೋಡು? ಏತ್ ಪೀಸ್ ಯಾವ? ಮಂಜುಮಲ್ ಬಾಯ್ಸ್ ಒಬ್ಬ ಒಂದು ಬೆಚ್ಚುಂಡು. ಎಂಕ್ಲೆದಲ್ಲ ಪೋಡಿಗೆಜ್ಜಿ ಬರಿತ ಏರ್ಲ ಪಂಡೆರ್ ಎಂಕುಲು ಏರೆ ಏರೆಲ್ಲ ಒಂದು ಮಲ್ಪುಜ ದಾದಾನ್ ಪರ್ ಪಂಡಾರೆ ಗೊತ್ತು ಮಲ್ಪುರ ಅಲ್ಲಿ ಎಂಚ ಮಿಷಿನ್ ಇತ್ತು ಅಂಚಿನ ಪದಿ ಪಂಡ ದೀಲೆ. ಇದು ಎಂಕ್ಲ ಕಡೇತ ರಡ್ಡು ಬೇಲೆ ಒರಿದನ್ ದಾದ ಪನ್ನಾಗ ಒಂಜಿ ಸ್ಕ್ರೂ ದೆಪ್ಪರ್ಲ ಕೂಡ ಒಂಜಿ ವಾಷರ್ ಆತ. ಸ್ಕ್ರೂ ಕೇನ್ಗ ಕೇನ್ಗ ಪೂರ ಕಂಡರೆ ಬಲ್ಲಿ ಕಂಡನತ್ತು ಅರಡ ಕೇಂದ್ರ ದೆಪ್ಪುಗ ಐಕ್ ಸ್ಕ್ರೂ ಬೋರ್ಡ್ ಆತ ನಮಕ್. ಕರಿದ ಎಸ್, ಮಿಷಿನ್ ಪಾಸ್ಡ್. ಆಯ್ತು, ಕಾಲ್ ಮನ್ಪುಲೆ ಹಾಂ. <laughs> ಉಮೇಶ್ ಮಾಸ್ಟರ್, ಉಮೇಶ್ ಆನಂದ್. ಎಸೆಗಳು ಇಂಥ ವರ್ಕ್ ಫಿನಿಶ್ ಆದ ದನಿ ಕುಲ್ದೇರು ಬಚ್ಚಿದನು. ಒಂಚೂರು ಮೀಟರ್ ಅಂಚಿಂಚ ಆದಿತ್ತು ತಲಕ ಮಲಕ. ಕೋಡೆ ಒಂಜಿ 9 ಗಂಟೆ ಆದಿತ್ತನು. ಆರ್ ಒಂಜಿ ಟೀ ಫಿಕ್ಸ್ ಮಲ್ಪರೆ ಬನ್ನಗ 9:10 ಗಂಟೆ ಆದಿತ್ತನು. ಅಂಚ ಐತ ವ್ಲಾಗ್ಸ್ ಪೂರ ಮಲ್ತದ್ದು ವೀಡಿಯೋ ಪೂರ ಕ್ಲಿಪ್ಸ್ ಪಾಡ್ದೆ. ಅಂಚೆನೆ ಬೊಕ್ಕ ಇನಿ ಫ್ಯಾಬ್ರಿಕೇಶನ್ದ ವರ್ಕ್ ಪೂರ ಆಂಡ್, ಐತಲ ಪಾಡ್ದೆ. ಅಂಚೆ ನಮ್ಮ ನೆಕ್ಸ್ಟ್ the video ತಿಕ್ಕಗ. ಅಂಚನೆ ಏರ್ ಮತ್ತು ಸಬ್ಸ್ಕ್ರೈಬ್ ಮಲ್ತಿಜರ್, ಒಂಜಿ ಸಬ್ಸ್ಕ್ರೈಬ್ ಮಲ್ಪುಲೆ ಎಂಗ್ಲ ಚಾನಲ್ನ, ಎಂಗ್ಲೆ ಸಪೋರ್ಟ್ ಮಲ್ಪುಲೆ. Yes, thank you.